Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರಥಸಪ್ತಮಿಯ ದಿನ, ಇವತ್ತಿನ ದಿವಸ ನಾವು ಏನೆಲ್ಲ ಕೆಲಸಗಳನ್ನು ಮಾಡಬೇಕು, ಯಾವ ಒಂದು ದಾನವನ್ನು ಮಾಡಬೇಕು ಮತ್ತು ಯಾವ ಒಂದು ಪದಾರ್ಥವನ್ನು ನಾವು ಸೇವಿಸಬಾರದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಪದಾರ್ಥವನ್ನು ನೀವು ಸೇವಿಸ್ತೀರನೇ ಅವತ್ತಿನ ದಿವಸ ಒಂದು ಪೂಜೆಯನ್ನು ಮಾಡಿದ್ದೇ ಆದರೆ ನಿಮಗೆ ನಕಾರಾತ್ಮಕ ಶಕ್ತಿಯೆಲ್ಲ ಹೋಗ್ಬಿಟ್ಟು ಸಕಾರಾತ್ಮಕ ಶಕ್ತಿ ಅನ್ನುವಂಥದ್ದು ಅನುಗ್ರಹ ಆಗುತ್ತೆ. ಮತ್ತು ನಿಮ್ಮ ದೇಹದಲ್ಲಿ ಯಾವುದೇ ಒಂದು ರೋಗ ರುಜಿನಗಳಿದ್ದರೂ ಕೂಡ ಅದು ದೂರವಾಗುತ್ತೆ. ಯಾವ ಒಂದು ಕೆಲಸಗಳನ್ನು ಮಾಡಬೇಕು, ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಅರ್ಘ್ಯವನ್ನು ನೀವು ದೇವರಿಗೆ ಅರ್ಪಿಸೋದಕ್ಕೆ ಮುಂಚೆ ಆ ಒಂದು ಅರ್ಘ್ಯೆಯ ಒಂದು ಚೆಂಬಿಗೆ ನಾವು ಏನೇನೆಲ್ಲ ವಸ್ತುಗಳನ್ನು ಹಾಕಬೇಕು, ಅದರಿಂದ ನಮಗೆ ಏನೇನೆಲ್ಲ ಒಂದು ಒಳಿತಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ನೀವು ಸಂಜೆವರೆಗೂ ಯಾವಾಗಾದ್ರೂ ಸಹ ಮಾಡ್ಕೊಳ್ಬಹುದು. ಬೆಳಗ್ಗೆನೇ ಮುಹೂರ್ತ ನಾವು ಸೂರ್ಯ ಉದಯ ಸಮಯಕ್ಕೇ ಮಾಡಬೇಕಾಗಿರೋದು. ಆದರೆ ಇವತ್ತಿನ ದಿವಸ ರಥಸಪ್ತಮಿ ಇರೋದ್ರಿಂದ ನೀವು ಇದನ್ನು ಆದಷ್ಟು ರಾಹುಕಾಲ ಗುಳುಕಾಲವನ್ನು ನೋಡಿಕೊಂಡು ಈ ಪೂಜೆಯನ್ನು ಸಲ್ಲಿಸ್ಕೊಳ್ಳಿ. ಯಾಕಂದರೆ ತುಂಬ ಜನಕ್ಕೆ ಟೈಮಿನ ಒಂದು ಅಭಾವ ಇರೋದ್ರಿಂದ ಇವತ್ತಿನಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಸಹ ನಮಗೆ ನಾಳೆ ಮಧ್ಯರಾತ್ರಿವರೆಗೂ ನಮಗೆ ಮುಹೂರ್ತ ಅನ್ನೋದಿರುತ್ತೆ. ಖಂಡಿತವಾಗ್ಲೂ ಆ ಒಂದು ಸಮಯದಲ್ಲಿ ನೀವು ಈ ರಥಸಪ್ತಮಿಯ ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ಬನ್ನಿ, ಇವಾಗ ಮೊದಲಿಗೆ ಅರ್ಘ್ಯವನ್ನು ಯಾವ ರೀತಿ ಏನೇನೆಲ್ಲ ವಸ್ತುಗಳನ್ನು ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ನೀವು ಮೊದಲಿಗೆ ಒಂದು ತಾಮ್ರದ ಚೆಂಬನ್ನು ತೆಗೆದುಕೊಳ್ಬೇಕು. ಆ ತಾಮ್ರದ ಚೆಂಬಿನಲ್ಲಿ ಶುದ್ಧವಾಗಿರುವಂಥ ನೀರನ್ನು ತೆಗೆದುಕೊಳ್ಬೇಕು. ನೀರಿಗೆ ಸ್ವಲ್ಪ ಹಾಲನ್ನು ಬೆರೆಸ್ಕೊಳ್ಳಿ. ಆ ಹಾಲನ್ನು ಬೆರೆಸೋದ್ರಿಂದ ನಿಮ್ಮ ಮನೆಯ ತುಂಬ ಸಮೃದ್ಧಿಯಿಂದ ತುಂಬಿ ತುಳುಕುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಸ್ವಲ್ಪ ಕೆಂಪು ಹೂವನ್ನು ಹಾಕ್ಕೊಳ್ಳಿ, ಸ್ವಲ್ಪ ಅಕ್ಷತೆ ಅದನ್ನೆಲ್ಲವನ್ನು ಹಾಕ್ಕೊಂಡು ಮತ್ತು ಸ್ವಲ್ಪ ಅದಕ್ಕೆ ಜೇನುತುಪ್ಪವನ್ನು ಹಾಕ್ಕೊಳ್ಳಿ. ಜೇನುತುಪ್ಪ ನಿಮಗೆ ತುಂಬ ಅನಾರೋಗ್ಯದ ಒಂದು ಬಾಧಿಸ್ತಾ ಇದೆ, ನಮಗೆ ಅನಾರೋಗ್ಯ ತುಂಬ ಕಾಡ್ತಾ ಇದೆ, ನಾವು ಪದೇ ಪದೇ ಹುಷಾರು ತಪ್ತಾ ಇದ್ದೀವಿ ಅನ್ನುವಂಥವ್ರು ಜೇನುತುಪ್ಪವನ್ನು ಹಾಕ್ಕೊಳ್ಳಿ. ಜೇನುತುಪ್ಪ ಸಾಕ್ಷಾತ್ ಸೂರ್ಯ ಪರಮಾತ್ಮನಿಗೆ ತುಂಬ ಒಂದು ಪ್ರಿಯವಾಗಿರುವಂಥದ್ದು ಮತ್ತು ಧರ್ಮ ಶಾಸ್ತ್ರದಲ್ಲೂ ಕೂಡ ಅದನ್ನು ತಿಳಿಸಿದ್ದಾರೆ. ಹಾಗಾಗಿ ನೀವು ಜೇನುತುಪ್ಪವನ್ನು ಸ್ವಲ್ಪ ಹಾಕ್ಬಿಟ್ಟು ನೀವು ತಲೆಗೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಸ್ನಾನ ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ನಿಮಗೆ ನದಿ ಸ್ನಾನ, ಹೊಳೆ ಸ್ನಾನ, ಬಾವಿ ಸ್ನಾನ, ಕೆರೆ ಸ್ನಾನ, ಯಾವ ಸ್ನಾನ ಆದ್ರೂ ಸೂರ್ಯನ ಒಂದು ಕಿರಣಗಳು ಬೀಳುವಂಥ ನೀರಿನ ಒಂದು ಸ್ನಾನ ತುಂಬ ಅಂದರೆ ತುಂಬ ಶ್ರೇಯಸ್ಕರ. ನಮ್ಗೆ ಅದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥವ್ರು ಇವಾಗ ಪ್ರತಿಯೊಂದು ಕಡೆಗೆ ಗಂಗಾಜಲ ಅನ್ನುವಂಥದ್ದು ಸಿಗ್ತಾ ಇರುತ್ತೆ. ಆ ಗಂಗಾಜಲವನ್ನು ನೀವು ಸ್ನಾನ ಮಾಡುವಂಥ ನೀರಿಗೆ ಹಾಕ್ಬಿಟ್ಟು ಸ್ನಾನವನ್ನು ಮಾಡ್ಕೊಳ್ಳಿ, ತಲೆ ಸ್ನಾನವನ್ನು ಮಾಡ್ಕೊಳ್ಳಿ. ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ಸ್ನಾನವನ್ನು ಮಾಡ್ಕೊಳ್ಳಿ. ಆ ರೀತಿ ಮಾಡಿದಾಗ ನೀವು ಸಮುದ್ರ ಸ್ನಾನ ಮಾಡಿರುವಂಥ ರೀತಿಯಾಗಿ ನಿಮಗೆ ಅನುಗ್ರಹ ಅನ್ನುವಂಥದ್ದು ಆಗುತ್ತೆ. ಈ ರೀತಿಯಾಗಿ ತಲೆಗೆ ಸ್ನಾನ ಮಾಡಿಕೊಂಡು ಬಂದು ನಿಮ್ಮ ಒಂದು ದೇವರ ಮನೆಗೆ ನೀವು ನಮಸ್ಕಾರವನ್ನು ಮಾಡ್ಕೊಳ್ಳಿ. ನಮಸ್ಕಾರವನ್ನು ಮಾಡಿಕೊಂಡು ಸೂರ್ಯದೇವನಿಗೆ ಸೂರ್ಯನ ಒಂದು ಅನುಷ್ಠಾನಗಳಾಗಿರ್ಬೋದು, ಸೂರ್ಯನ ಒಂದು 12 ನಾಮಗಳಾಗಿರ್ಬೋದು, ನಿಮಗೆ ಯಥಾಶಕ್ತಿ ಯಾವುದು ಬರುತ್ತೋ ಅದನ್ನು ಹೇಳ್ಕೊಡಿ. ಯಾವುದು ನಮ್ಮ ಕೈನಲ್ಲಿ ಬರೋದಿಲ್ಲ ಅಂತಂದರೆ ಓಂ ನಮೋ ಸೂರ್ಯನಾರಾಯಣ, ಓಂ ನಮೋ ಸೂರ್ಯನಾರಾಯಣ ಅಂಥೇಳಿ ಒಂದು 12 ಬಾರಿ ಹೇಳಿ ಸೂರ್ಯನಿಗೆ ಒಂದು ನಮಸ್ಕಾರವನ್ನು ಸಲ್ಲಿಸಿ, ಸೂರ್ಯನಿಗೆ ನಮಸ್ಕಾರವನ್ನು ಸಲ್ಲಿಸಿ ನಿಮ್ಗೆ ಏನು ಒಂದು ರೋಗ ರುಜಿನಗಳಿದೆಯೋ ಅದನ್ನು ಸೂರ್ಯ ಪರಮಾತ್ಮನಲ್ಲಿ ನೀವು ಕೇಳಿಕೊಂಡು ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಕೊಟ್ಟು ನೀವು ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ನಿಮ್ಮ ಮನೆಗೆ ನೀವು ಬರಬೇಕು. ಮತ್ತು ಅವತ್ತಿನ ದಿವಸ ನೀವು ಸೂರ್ಯನಿಗೆ ಅರ್ಘ್ಯವನ್ನು ಬಿಟ್ಟು ತುಳಸಿ ಕಟ್ಟೆ ಹತ್ತಿರಕ್ಕೆ ಒಂದು ಹಸುವಿನ ಒಂದು ತುಪ್ಪವನ್ನು ಹಾಕಿ ಕೆಂಪು ಬತ್ತಿಯನ್ನು ಮಾಡಿ ಹಚ್ಚಿದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಆ ರೀತಿಯಾಗಿ ಮತ್ತು ನಿಮ್ಮ ಮನೆಯಲ್ಲಿ ಕೆಂಪು ಚಂದನ ಇತ್ತು ಅಂತಂದರೆ ನೀವು ಅವತ್ತಿನ ದಿವಸ ಏನು ಇವತ್ತು ರಥಸಪ್ತಮಿ ಇದೆ, ಅವತ್ತಿನ ದಿವಸ ನೀವು ಹಣೆಗೆ ಮತ್ತು ಕಿವಿಗೆ ಮತ್ತು ನಿಮ್ಮ ಹೊಕ್ಕುಳಿನ ಭಾಗಕ್ಕೆ ಈ ಕೆಂಪು ಚಂದನವನ್ನು ಹಚ್ಚಿದ್ದೇ ಆದರೆ ನಿಮಗೆ ಸೂರ್ಯನ ಒಂದು ಅನುಗ್ರಹ ಅನ್ನುವಂಥದ್ದಾಗುತ್ತೆ. ನಿಮ್ಮ ಜಾತಕದಲ್ಲಿ ಸೂರ್ಯನ ಒಂದು ಅನುಗ್ರಹ ಅನ್ನುವಂಥದ್ದು ಬಲವಾಗಿರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ಇವಾಗ ಯಾವ ಒಂದು ದಾನವನ್ನು ಮಾಡಬೇಕು, ಯಾವ ಒಂದು ದಾನವನ್ನು ಮಾಡೋದ್ರಿಂದ ನಮ್ಗೆ ಏನೆಲ್ಲ ಒಳಿತು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ದಾನವನ್ನು ಮಾಡಬೇಕಾಗಿರುವಂಥದ್ದು ಹಸುವಿಗೆ. ಹಸುವಿಗೆ ನಾವು ಒಂದು ಬೆಲ್ಲವನ್ನು ದಾನವಾಗಿ ಮಾಡಬೇಕು. ಒಂದಿಷ್ಟು ಬೆಲ್ಲವನ್ನು ದಾನವಾಗಿ ಹಸುವಿಗೆ ನೀವು ತಿನ್ನಿಸ್ಬೇಕಾಗತ್ತೆ. ಹಸು ನಿಮಗೆ ಎಲ್ಲೂ ಸಿಕ್ಕಿಲ್ಲ ಅಂತಂದರೆ ನೀವು ಬ್ರಾಹ್ಮಣರಿಗೆ ಎತ್ಕೊಂಡು ಹೋಗಿ ಆ ಒಂದು ಬೆಲ್ಲವನ್ನು ಕೊಡಬಹುದು. ಬೆಲ್ಲ ಕೂಡ ಅಷ್ಟೇ ಸೂರ್ಯನ ಒಂದು ಪ್ರತಿಬಿಂಬಿಸುತ್ತೆ. ಹಾಗಾಗಿ ಬೆಲ್ಲವನ್ನು ಸಹ ನೀವು ಅವತ್ತಿನ ದಿವಸ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವಾಗಲಾದರೂ ಎತ್ಕೊಂಡು ಹೋಗಿ ನೀವು ಹಸುವಿಗೆ ತಿನ್ನಿಸಬಹುದು. ಮತ್ತು ಯಾವ ಒಂದು ವಸ್ತುವನ್ನು ತಿನ್ನಬಾರ್ದು, ಯಾವ ಒಂದು ವಸ್ತುವನ್ನು ತಿನ್ನೋದ್ರಿಂದ ನಮಗೆ ಈ ಸೂರ್ಯನ ಒಂದು ದೋಷಕ್ಕೆ ನಾವು ತುತ್ತಾಗ್ತೀವಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಇವಾಗ ತುಂಬ ಜನ ಏನು ಮಾಡ್ತಾ ಇರ್ತಾರೆ ಅಂದರೆ ಹಲ್ಲುಜ್ಜೋದಕ್ಕೂ ಕೂಡ ಉಪ್ಪನ್ನು ಬಳಸ್ತಾ ಇರ್ತಾರೆ. ಪ್ರತಿಯೊಂದು ಅವತ್ತಿನ ದಿವಸ ಈ ರಥಸಪ್ತಮಿ ದಿವಸ ಉಪ್ಪನ್ನು ತಿನ್ನೋದಕ್ಕೆ ಹೋಗಬಾರ್ದು. ಉಪ್ಪನ್ನು ತಿನ್ನಿದ್ದೀರಾ ಅಂತಂದರೆ ಉಪವಾಸ, ಉಪ್ಪನ್ನು ಬಳಸ್ತಿರುವಂಥ ಅಡುಗೆಯನ್ನು ನೀವು ಊಟ ಮಾಡಿ ಮತ್ತು ಉಪ್ಪನ್ನು ನೀವು ದಾನವಾಗಿ ಕೊಡಬೇಕು. ಆ ರೀತಿ ದಾನ ಮಾಡಿದಾಗ ನೀವು ಋಣಬಾಧೆ ಅನ್ನುವಂಥದ್ದು ಕಳೆಯುತ್ತೆ. ಋಣಬಾಧೆ ಅನ್ನುವಂಥದ್ದು ಕಳೆದು ನೀವು ಯಾವುದೇ ಒಂದು ಋಣದ ಭಾರವನ್ನು ನಿಮ್ಮ ತಲೆ ಮೇಲೆ ಹೊತ್ಕೊಂಡಿದ್ರು ಕೂಡ ಈ ಇವತ್ತಿನ ದಿವಸ ನೀವು ಉಪ್ಪನ್ನು ದಾನ ಮಾಡೋದ್ರಿಂದ ನಿಮ್ಮ ಋಣಬಾಧೆ ಅನ್ನುವಂಥದ್ದು ಕಳೆಯುತ್ತೆ. ಅವತ್ತಿನ ದಿವಸ ನೀವು ಉಪ್ಪನ್ನು ಸೇವಿಸ್ತೀರ, ನೀವು ಪೂಜೆಯನ್ನು ಸಲ್ಲಿಸಿದ್ದೇ ಆದರೆ ವರ್ಷ ಇಡೀ ಸೂರ್ಯನ ಒಂದು ಅನುಗ್ರಹ ಅನ್ನುವಂಥದ್ದು ನಿಮಗೆ ಆಗುತ್ತೆ. ಸೂರ್ಯನ ಒಂದು ನಮಗೆ ಪ್ರತಿಯೊಂದು ಸತಿನೂ ನಮಗೆ ಸೂರ್ಯ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯ. ನಾವು ಒಂದು ಜೀವ ಜಂತುಗಳು ಬದುಕಬೇಕು ಅಂದರೂ ಕೂಡ ಸೂರ್ಯನ ಒಂದು ಅನುಗ್ರಹ ಇದ್ದಾಗೆ ಮಾತ್ರ ನಮಗೆ ಬೆಳಕು ಕತ್ತಲು ಅನ್ನುವಂಥದ್ದು ಆಗುವಂಥದ್ದು. ಹಾಗಾಗಿ ಸೂರ್ಯನು ನಮಗೆ ಕಣ್ಣಿಗೆ ಕಾಣುವಂಥ ದೇವರು ಅಂತಲೇ ಹೇಳಬಹುದು. ಅವತ್ತಿನ ದಿವಸ ನೀವು ಉಪವಾಸವನ್ನು ಆಚರಣೆಯನ್ನು ಮಾಡಿ ಈ ರೀತಿಯಾಗಿ ಪೂಜೆಯನ್ನು ಸಲ್ಲಿಸ್ಕೊಳ್ಳಿ. ವರ್ಷವಿಡೀ ಸೂರ್ಯನ ಅನುಗ್ರಹ ನಿಮಗಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್.